ಹಾಯ್ ಹಲೋ ಬರ್ರಿ ಫ್ರೆಂಡ್ಸ್, KJD superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ ಇವತ್ತಿನ vlog start ಮಾಡೋಣ. ಏನು ತೊಟ್ಲ ಅಡುಗೆ ಎಲ್ಲ ತರ್ಸಕತ್ತೀರಿ ಅನ್ಕೊಂಡ್ರಲ್ಲ, ನಮ್ಮ ತಂಗಿ ಮಗಳದ ಡೆಲಿವರಿ ಆಗಿತ್ತಂತ ಹಿಂದಿನ ವಿಡಿಯೋದಾಗ ನಾನು ಹೇಳಿದ್ದೆ. ಅದ ಆ ತಂಗಿ ಮಗಳದ ನಾಮಕರಣ ಇವತ್ತು ಇಟ್ಕೊಂಡಿದ್ವಿ ನೋಡ್ರಿ. ಹಾಗಾಗಿ ಈ ಅಂತ ಆ ಥರ ತೊಟ್ಲ ನಾವು ತೊಗೊಂಡಿದ್ವಿ. ತೊಟ್ಲು ಶಾಸ್ತ್ರಕ್ಕೆ ಮಧ್ಯಾಹ್ನ ಅಡ್ಗೆಗೆ ಅಂಥೇಳಿ ನಾವು ಜನ ಭಾಳ ಏನು ಬರೋಂಗಿಲ್ಲ, ನಾವು ಮನೆಯೊಳಗಷ್ಟ ಅಂಥೇಳಿ 30-40 ಮಂದಿ ಅಡ್ಗಿದ ನಾವು ಮನೆ ಒಳಗನ ಅಡ್ಗೆ ರೆಡಿ ಮಾಡ್ಕೊಳಕತ್ತಿದ್ವಿ ನೋಡ್ರಿ. ಇದ್ರೊಳಗನ ಅತ್ತಿಯವರೆಲ್ಲ ಸೇರಿ ದೊಡ್ಡ ದೊಡ್ಡ ಅಡುಗೆ ಎಲ್ಲ ಮಾಡಿ ರೂಢ ಐತಿ ತಗೋ ಮನ್ಯಾಗ ಮಾಡೋಣ ಅಂದಿದ್ರೆ, ಹೀಗಾಗಿ ಮನೆ ಒಳಗೆ ಈ ಥರ ಎಲ್ಲ ಅಡ್ಗೆ ರೆಡಿ. ಅಡ್ಗೆ ಒಳಗೆ ನಾವು ಕುರ್ಮಾ, ಮಡ್ಕೆ ಕಾಳು ಪಲ್ಯ, ಚಪಾತಿ, ಅನ್ನ ಸಾರು ಈ ಥರ ಎಲ್ಲ ಮಾಡ್ಕೊಂಡಿದ್ವಿ ರೀ. ಜನ ಎಲ್ಲ ಬರಕತ್ಕೊಳ್ಳೆ ಚಹಾ ಕಾಫಿ ಅಂಥೇಳಿ ಎಲ್ಲ ಫಂಕ್ಷನ್ ಸ್ಟಾರ್ಟ್ ಆಯ್ತು ನೋಡ್ರಿ. ಮತ್ತಿನ್ನೈತ್ರಿ, ಹೆಸರಿಟ್ಟು ಮಾರನೇ ದಿನಾನ ಅವರು ತಂಗಿ ಮನೆಯವರು ಕರ್ಕೊಂಡು ಹೋಗ್ತೀವಿ ಅಂದಿದ್ರೆ, ಹೀಗಾಗಿ ಇವತ್ತೆಲ್ಲ ನಾವು ನಮ್ಮ ಮನೆ ಒಳಗೆ ಫಂಕ್ಷನ್ ಮಾಡ್ಕೊಳಕತ್ತಿದ್ವಿ. ಈ ಥರ ಎಲ್ಲ ಫಂಕ್ಷನ್ ಎಲ್ಲ ಮುಗೀತು. ಹಿತಶ್ರೀ ಅಂಥೇಳಿ ನಾಮಕರಣನ ಆಯ್ತು ನೋಡ್ರಿ. ನಾಮಕರಣ ಆದ ತಕ್ಷಣ ಎಲ್ಲ ನಮ್ಮ ಏರಿಯಾದ ಅಂಟಿಗಳೆಲ್ಲ ಬಂದಿದ್ರು. ಅವರೊಳಗೊಬ್ರು ಅಂಟಿ ಚಂದ ಹಾಡ್ತಾರಂಥೇಳಿ ಅವರು ಹಾಡು ಒಂದೆರಡು ಹಾಡು ಕೇಳ್ಕೊತ ಕೂತಿದ್ವಿ. ಅಷ್ಟರೊಳಗೆ ತಂಗಿ ಮಗಳು ಹಾಡು ಕೇಳ್ಕೊತ ಮಲ್ಕೊಂಡ ಬಿಟ್ಲು ನೋಡ್ರಿ. ಮತ್ತಿನ್ನೇನೈತ್ರಿ, ಇಲ್ಲೇ ತಂಗಿ ಮನೆ ಮಮ್ಮಿ ಮನೆಗಿನ ಫಂಕ್ಷನ್ ಮುಗಿಸ್ದವ್ರ ನಾವಿನ್ನು ತಂಗಿ ಗಂಡನ ಮನೆಯವ್ರು ಕರ್ಕೊಂಡು ಹೋಗ್ತೀವಿ ಅಂದಿದ್ರಲ್ಲ, ಅದಕ್ಕೆ ರೆಡಿ ಆಗಕತ್ವಿ ನೋಡ್ರಿ. ನಮ್ಮ ಮನೆಗಿನ ಫಂಕ್ಷನ್ ಮುಗ್ಲೆ ತಂಗಿ ಮನೆಗಿನ ಫಂಕ್ಷನ್ ಸ್ಟಾರ್ಟ್ ಆತ. ಅವ್ರ ಮನೆಯೊಳಗೂ ಗುಡಿ ಒಳಗಿಂದ ಇಳಿಸ್ಕೊಂಡಿದ್ರ, ಗುಡಿ ಒಳಗಿಂದ ಮನೆ ಮಠನೂ ಬ್ಯಾಂಡ್ ಬಾಜ ಹಚ್ಕೊಂಡು ಕರ್ಕೊಂಡು ಹೋದ್ರು ನೋಡ್ರಿ. ಈ ಥರ ಎಲ್ಲ ಅವರು ಸಹಿತ ಗ್ರ್ಯಾಂಡ್ welcome ಮಾಡಿದ್ರು. ಹಿತಶ್ರೀ ಅಂಥೇಳಿ ನಾಮಕರಣ ಆದ್ಮ್ಯಾಗ ಅವು ನಮ್ಮಲ್ಲೆಲ್ಲ ಹೆಸರು ಇಟ್ಟಿದ್ದ ಕಾರ್ಯಕ್ರಮ ಆಗಿದ್ರಿಂದ ಅವ್ರು ಬರೀ ಮನೆ ತುಂಬಿಸ್ಕೊಳ್ಳೋದು ಕಾರ್ಯಕ್ರಮ ಅಷ್ಟೇ ಮಾಡ್ಕೊಂಡ್ರು ನೋಡ್ರಿ. ಈ ಥರ ಎಲ್ಲ welcome ಆದ ತಕ್ಷಣ ಮತ್ತಿನ್ನೇನೈತ್ರಿ, ಈಗ 5 ತಿಂಗ್ಳದಕ್ಕಿ ಇಲ್ಲ ಯಾವಾಗ ದೊಡ್ಡೋಳಾದ್ಲಂತ ಈಗರ ಹುಟ್ಟಿದ್ಲ ಯಾವಾಗ ದೊಡ್ಡೋಳಾದ್ಲಂತ ಗೊತ್ತಾಗಲಿಲ್ಲ. ನಮ್ಮ ಮತ್ತೆ ಸಿಗ್ತೀನಿ ರೀ ಮುಂದಿನ ವಿಡಿಯೋದಾಗ. ಮತ್ತಿನ್ನು ಗಣೇಶ ಚತುರ್ಥಿ ವಿಡಿಯೋ ತೊಗೊಂಡು ನಿಮ್ಮ ಜೊತೆ ಗಣೇಶ ಚತುರ್ಥಿ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ನಮ್ಮ ಚಾನಲ್ ನಿಮಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವಿಡಿಯೋದಾಗ. ಬಾಯ್.